ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಹಾಗೂ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆಗೈದು ಮಾನ್ಯ ಸಚಿವರು ಮಾತಾಡ್ತಾರೆ. ವೇದಿಕೆಯ ಮೇಲಿನ ಜ್ಯೋತಿಯ ಬೆಳಕಿನಲ್ಲಿ ಇವತ್ತು ಸಿಂದಗಿ ಪುರಸಭೆ ನಗರಸಭೆಯಾಗಿ ಮೇಲ್ದರ್ಜೆಗೇರಿದೆ. ಸಿಂದಗಿಯ ತಾಲೂಕು ಆಸ್ಪತ್ರೆ, ಡಯಾಲಿಸಿಸ್ ಸೆಂಟರ್, ಪೆಡಿಯಾಟ್ರಿಕ್ ಸೆಂಟರ್ಗಳನ್ನು ಹೊಂದಿದೆ. ಸಿಂದಗಿಯ ಹೃದಯ ಭಾಗ ಅಶೋಕ ಸ್ತಂಭದಿಂದ ವಿಜೃಂಭಿಸ್ತಾ ಇದೆ. ಸಿಂದಗಿಯ ಜನತೆಗೆ ಅತ್ಯಾಧುನಿಕ ಆಂಬುಲೆನ್ಸ್ ಇವತ್ತು ಲೋಕಾರ್ಪಣೆಗೊಂಡಿದೆ. ಸಿಂದಗಿಯ ಹೃದಯ ಭಾಗದಲ್ಲಿ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ ಪುತ್ಥಳಿ ಅನಾವರಣಗೊಂಡಿದೆ. ಹತ್ತು ಹಲವು ಅದ್ಭುತಗಳು, ಶಾಶ್ವತ ಹೆಜ್ಜೆ ಗುರುತುಗಳು ಸಿಂದಗಿಯ ಜನತೆಗೆ ಒದಗಿವೆ. ಮಾನ್ಯ ಶಾಸಕರಿಗೆ, ಸಚಿವರಿಗೆ, ಪೂಜ್ಯರಿಗೆ ಧನ್ಯವಾದಗಳು.
ತದನಂತರದಲ್ಲಿ.